ನನ್ನ ಹೆಸರು shwethanjali ಅಂತ. ನಾನು ಪ್ರೊಫೆಷ್ನಲ್ ಪಾಟ್ರಿ ಆರ್ಟಿಸ್ಟು.
ಹಾ ಹಾ
ನಾವು ಮೂಲತಃ ಕುಂಬಾರೆ. ಇದೇ ಕಸಬು, ಇದೇ ನಮ್ಮ ಲೈಫ್ ಎಲ್ಲದೂ ಇದೆ.
ಹಾ ಹಾ ಹಾ
ಬಟ್ ನಾನೀಗ ಪ್ರೊಫೆಷನ್ ಅಂತಾನೆ ಆರಿಸ್ಕೊಂಡಿದ್ದೀನ. ಇದರಲ್ಲಿ ಕೆಲವೊಂದು ಡಿಗ್ರೀಸ್ ಮಾಡಿಕೊಂಡು ಪ್ರೊಫೆಷ್ನಲ್ ಆರ್ಟಿಸ್ಟ್ ಆಗಿ ಮಕ್ಕಳಿಗೆ ಕೂಡ clay modelling plus pottery wheel ಎಲ್ಲ ಹೇಳ್ಕೊಡ್ತೀನಿ.
ಹ್ಮ್ ಹಾ
ಸಮ್ಮರ್ ಕ್ಯಾಂಪಲ್ಲಿ, ಕಿಡ್ಸಿಗಳಲ್ಲಿ ಎಲ್ಲ ಇವೆಂಟ್ಸ್ಗಳಿಗೆಲ್ಲ ಹೋಗ್ತೀನಿ.
ಹಾ
ಪ್ಲಸ್ ಇಲ್ಲಿ ಮಕ್ಕಳಿಗೆ ಏನಂದ್ರೆ ಫೋಕಸ್ ಆಗುತ್ತೆ, ಅವ್ರದ್ದು ಏಕಾಗ್ರತೆ, ಏನ್ ಕಾನ್ಸಂಟ್ರೇಟ್ ಮಾಡ್ತಾರೆ ಅಂದ್ರೆ ಮಕ್ಕಳು ಎದುರು ಕೂತ್ರೆ ವೆರೈಟೀಸ್ ಆಫ್ ಶೇಪು ಮತ್ತೆ ನಮ್ಮ ತಮ್ಮ ಇಂಪ್ರೆಷನ್ ಇನ್ಸೈಡ್ ಮತ್ತೆ ಔಟ್ ಸೈಡ್ ಹೇಗೆ ಇದು ಮಾಡ್ಬೇಕು.
ಹಾ
ಮತ್ತು ಮೇನ್ ಥಿಂಗ್ ಏನಂದ್ರೆ ಈ ವೀಲಲ್ಲಿ ಕೂತ್ಕೊಂಡಾಗ ಸೆಂಟ್ರಿಂಗ್ ಮುಖ್ಯ.
ಹ್ಮ್
ಈಗ ನಾನು ಈಗ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಅಂದಾಗ ಶೇಕ್ ಆಗ್ಬಾರ್ದು ನನ್ನ ಕೈ.
ಹ್ಮ್
ಈ ಸೆಂಟ್ರಿಂಗ್ ಕರೆಕ್ಟ್ ಆಗಿಲ್ಲ ಅಂತ ಹೇಳಿದಾಗ ಆ ಪಾಟ್ರಿ ನಾವ್ ಏನ್ ಮಾಡ್ತೀವೋ ಅದು ಪ್ರಾಡಕ್ಟ್ ಸರಿಯಾಗಿ ಬರಲ್ಲ, ಅದು ಸ್ಟ್ರೈಟ್ ಆಗಿ ಬರಲ್ಲ.
ಹ್ಮ್ ಹ್ಮ್
ಈಗ ನೋಡಿ ಸೆಂಟ್ರಿಂಗ್ ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ ಒಳಗಡೆ.
ಹೌದು ಹೌದು.
ಅದು main thing, first basic thing, ಅದು ಕರೆಕ್ಟಾಗಿ ಕಲಿಬೇಕು ನಾವು.
ಹ್ಮ್
ಈ ಈ ಪೋರ್ಷನ್ ಇಂದ ತಂಬಲ್ ಏನಿದೆ ನಮ್ಮ ಹ್ಯಾಂಡ್ಸ್ ಅಲ್ಲಿ, ಈ ಪೋರ್ಷನ್ ಇಂದ ಮಣ್ಣನ್ನ ಪುಷ್ ಮಾಡಿಕೊಂಡು ಸೆಂಟ್ರಿಗೆ ತಗೊಬೇಕು.
ಹ್ಮ್
ತಗೊಂಡು ವೆರೈಟೀಸ್ ಆಫ್ ಶೇಪ್ ನಾವು ಮಾಡ್ಬೋದು. ಇದರಲ್ಲಿ ನಾವು ಬೌಲು, ಕಪ್ಸು ಮತ್ತೆ ಪಿಗ್ಗಿ ಬ್ಯಾಂಕ್, ಮಕ್ಕಳಿಗೆ ಉಂಡಿ ಕಾಸು ಹಾಕೋದು ಉಂಡಿ ಬರುತ್ತಲ್ಲ ಅದನ್ನು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದಾಗಿ ಒಂದು ವಾರ ಹದಿನೈದು ದಿನ ಅದನ್ನು ಒಣಗಿಸಿ ಮತ್ತೆ ಬೇಕು ಅಂದ್ರೆ ಕಿಲಿನ್ ಕೊಡ್ತೀವಿ, ಬೇಯಿಸೋದು.
ಹ್ಮ್
ಅದು ಬೇಯಿಸೋ ಪ್ರೊಸೆಸ್ ಇರುತ್ತೆ.
ಹ್ಮ್
ಬೇಯಿಸ್ದೇನೆ ಹಂಗೆ ಯೂಸ್ ಮಾಡ್ಬೋದು, ಆದ್ರೆ ನೀರೆಲ್ಲ ಹಾಕಿದ್ರೆ ಇದಾಗ್ಬಿಡುತ್ತೆ.
ಹಾ
ಬೇಯಿಸಿದ್ರೆ ಬೆಟರ್, ನಾವು ನೀರ್ ಬಿದ್ರು ಏನಾಗಲ್ಲ.
ಹ್ಮ್
ನೋಡಿ ವೆರೈಟಿ ಆಫ್ ಶೇಪ್ಸ್ ಮಾಡ್ಬೋದು ನಾವು.
ಹ್ಮ್
ನಮ್ಮ ಮಾತು ಮಣ್ಣು ಹೇಗ್ ಬೇಕಾದ್ರೂ ನಮ್ ಕಲೆ ಹೆಂಗಿದೆ ಅಂದ್ರೆ ನಮ್ ಕೈ ಹೆಂಗ್ ಓಡುತ್ತೋ ನಮ್ಮ ಫಿಂಗರ್ಸ್ ಇಂದ ಏನ್ ಬೇಕಾದ್ರೂ ಶೇಪ್ ಮಾಡ್ಕೋಬೋದು.
ಹ್ಮ್ ಹ್ಮ್
ಬಟ್ ಏನಂದ್ರೆ ಇದು ತಮ್ಮ ಮೇನ್, ನಮಗೆ ಇದು ತುಂಬಾ ಯೂಸ್ ಆಗುತ್ತೆ.
ಹ್ಮ್
ಇನ್ಸೈಡ್ ಔಟ್ಸೈಡು
ಹ್ಮ್
ಎರಡೂ ಕಡೆ ನಾವು ಬ್ಯಾಲೆನ್ಸ್ ಮಾಡ್ಕೊಬೇಕು ಪಾಟ್ರಿ ಮಾಡುವಾಗ.
ಹ್ಮ್ ಇನ್ನೊಂದ್
ಬರೀ ಜಸ್ಟ್ ಇಲ್ಲಿ ಮಾತ್ರ ಇಟ್ಕೊಂಡ್ರೆ ಹಿಂಗೆ ಕಟ್ಟಾಗ್ಬಿಡು.
ಮೇಲೆ ಹಾಕು.
ತೋರಿಸ್ತೀನಿ ನಾನು,
ಒಂದ್ ಸೆಕೆಂಡ್. ಓ, ಕೆಟ್ಟಾಯ್ತು. ಹ್ಮ್ ನೋಡಿ ಒಂದ್ ಸ್ವಲ್ಪ.
ಈ ಥರ ಆಗೋ ಚಾನ್ಸಸ್ ಇರುತ್ತೆ.
ಹಾ
ನಾವು ಬರೀ ಇದನ್ನ ಮಾತ್ರ ಪ್ರೆಷರ್ ಕೊಟ್ವಿ, ಇದನ್ನ ಕೊಟ್ಟಿಲ್ಲ ಅಂದಾಗ ಏನಾಗುತ್ತೆ ನೋಡಿ ತೋರಿಸ್ತೀನಿ.
ಹಾ
ಬರೀ ನಾನು ಇಲ್ಲಿ ಮಾತ್ರ ಇಟ್ಕೋತೀನಿ, ಇಲ್ಲಿ ಮಾತ್ರ ಪ್ರೆಷರ್ ಕೊಟ್ವಿ, ಕಟ್ಟಾಗಿ ಕಟ್ಟಾಗಿ ಮೊನ್ನೆ ಮೇಲೆ ಬಂದ್ಬಿಡ್ತೀರಿ.
ಹಾ
ಒಂದು ನಿಮಿಷ ತೋರಿಸ್ತೀನಿ ನೋಡಿ ನೋಡಿ ಲೈಕ್ this,
ಒಂಚೂರು ಮೈಕ್ ಮೇಲೆ ಹಾಕು. sound ಜಾಸ್ತಿ ಇದೆಯಲ್ಲ ಅದಕ್ಕೆ. ಮೇಲೆ ಮೇಲೆ ಹಾಕು.
ಈ ಥರ
ಹಾ, ಸರಿ ಸರಿ. ಓಕೆ.
ಹಿಂಗೆ ಪ್ರೆಸ್ ಮಾಡಿದ್ದೀನಿ ನಾನು. ಎರಡೂ ಕಡೆ ಬ್ಯಾಲೆನ್ಸ್ ಮಾಡಿದಾಗ ಮಣ್ಣು ನನ್ನ ಮಾತು ಕೇಳುತ್ತೆ.
ಹಾ
ಏನಾದರೂ ನಾವು ಒಂದೇ ಕಡೆ ಪ್ರೆಷರ್ ಕೊಟ್ವಿ ಅಂದರೆ, ನಾನು ಎಲ್ಲಿ ಪ್ರೆಷರ್ ಕೊಟ್ಟಿದ್ದೀನೋ ಇಲ್ಲಿ ಫಾರ್ ಎಕ್ಸಾಂಪಲ್ ಇಷ್ಟೇ ಕಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಸ್ವಲ್ಪ ಹೊತ್ತು ನೋಡಿ ಅಷ್ಟೇ, ಆ ಥರ ಆಗುತ್ತೆ. ಸೊ ನಾವು ಬ್ಯಾಲೆನ್ಸ್ ಮಾಡಿಕೊಂಡು ವರ್ಕ್ ಮಾಡ್ಬೇಕು.
ಹಾ ಮಾಡ್ತೀಯ ನೀನು?
ಸೂಪರ್.
ಫೈನಲ್ ಆಗಿ ನಾವು ಈ ತರನು ಕೂಡ ಶೇಪ್ಸು, ಎಲ್ಲಾ ತರ ಶೇಪ್ಸ್ ಬಂತು ಇದರಲ್ಲೇ ಪಾಟ್ರಿ ವೀಲಲ್ಲಿ ಮಾಡಿರುವಂಥದ್ದು.
ಹಾಂ ಹಾಂ ಹಾಂ
ಈವನ್ ನನ್ನ ಕ್ಲಾಸಸ್ ಅಲ್ಲಿ ವಿತೌಟ್ ವೀಲ್, ಇದು ಬಂದು ಅಡ್ವಾನ್ಸ್ ಲೆವೆಲ್. ವೀಲ್ ಅಂತ ಹೋದಾಗ ಅಡ್ವಾನ್ಸ್ ಲೆವೆಲ್.
ಹಾಂ ಹಾಂ
ಮಕ್ಕಳಿಗೆ ಬೇಸಿಕ್ ಲೆವೆಲ್ ಅಂತ ಇದೆ, ಅದೇ ಮಣ್ಣಿನ ಪರಿಚಯ, ಮಣ್ಣು ಹೇಗೆ ಸಿಗುತ್ತೆ ನಮಗೆ, ಅದನ್ನ ಹೇಗೆ ನಾವು ಈ ಪ್ರೋಸೆಸ್, ಈ ರೆಡಿ ಟು ಮೇಕ್ ಅಂತ ಅಂದಾಗ ಇದಕ್ಕೆ ಎಷ್ಟು ಪ್ರೋಸೆಸ್ ಇದೆ ಪ್ಲಸ್ ಅದನ್ನೆಲ್ಲ ಹೇಳ್ಕೊಡ್ತೀವಿ ಬೇಸಿಕ್ ಲೆವೆಲ್.
ಹಾಂ ಹಾಂ
ಆಮೇಲೆ ಡೈರೆಕ್ಟ್ ವೀಲಿಗಲ್ದೆ ಒಂದು ಈ ಮಣ್ಣು ಇಷ್ಟು ತಗೊಂಡು ಒಂದು ಪೆನ್ ಸ್ಟ್ಯಾಂಡು, ಒಂದು flower vase, foil method, pinch method ಅಂತೆಲ್ಲ ಬರುತ್ತೆ.
ಹಾಂ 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 ಹಾಂ
ವಿತೌಟ್ ವೀಲಲ್ಲಿ ಬೌಲು ಎಲ್ಲದೂ ಮಾಡೋದು ಹೇಳ್ಕೊಡ್ತೀವಿ, ಅದೆಲ್ಲ ಬೇಸಿಕ್ ಲೆವೆಲ್.
ಹಾಂ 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 ಹಾಂ
ಇದು ಅಡ್ವಾನ್ಸ್ ಲೆವೆಲ್. ಇದು ಮತ್ತೆ ಜ್ಯುವೆಲ್ರಿ ಎಲ್ಲ ಅಡ್ವಾನ್ಸ್ ಲೆವೆಲ್ ಬರುತ್ತೆ. ಆಮೇಲೆ ಸ್ಲಿಪ್ ಕಾಸ್ಟಿಂಗ್, ವಾಟರ್ ಬಾಟಲ್ ಬರುತ್ತಲ್ಲ, ಮಣ್ಣಿನ ನೋಡಿರ್ಬೋದು ನೀವು, ವಾಟರ್ ಬಾಟಲ್ ಎಲ್ಲ ಹಚ್ಚಲ್ ತೆಗೆಯುವಂಥದ್ದು.
ಹಾಂ ಮಣ್ಣಿಂದ. ಹಾಂ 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 ಹಾಂ
ಪ್ಲಸ್ ಇದೊಂದು ಇದೊಂದು ಝೂಮ್ ಮಾಡಿ ಸರ್. ಇದು ಅಷ್ಟೇ ಪಿಗಿ ಬ್ಯಾಂಕ್, ಇದು ಮಕ್ಳು ಕಾಸು ಹಾಕ್ತಾರಲ್ವ ಉಂಡಿ, ಅದು ಇದು ಅಷ್ಟೇ ಹಚ್ಚಲ್ ಬರುತ್ತೆ.
ಹೌದು.
ಕೈಯಲ್ಲೂ ಕೂಡ ಮಾಡ್ಬೋದು.
ಹಾಂ
ಇದು ಕೈಯಲ್ಲಿ ಮಾಡಿರೋದು ಉಂಡಿ, ಇದು ಇದು ವೀಲಲ್ಲಿ ಮಾಡಿರೋವಂಥದ್ದು, ಇದು ವೀಲಲ್ಲಿ ಮಾಡಿರೋದು, ಇದು ವೀಲಲ್ಲಿ ಮಾಡಿರೋದು, ಇದು ಬಂದು ಹಚ್ಚ ಬರುತ್ತೆ.
ಹಾಂ ಹಾಂ
ಸೊ ಇದನ್ನೆಲ್ಲ ನಾವು ಕೈಯಲ್ಲಿ ಮಾಡೋದು.
ಹ್ಞೂ ಹ್ಞೂ
ನಾನು ಹೇಳಿದ್ನಲ್ಲ ಪಿಂಚ್ ಮೆಥಡ್, ಸ್ಲ್ಯಾಬ್ ಮೆಥಡ್ ಅಂತೆಲ್ಲ ಹೇಳಿ.
ಹ್ಞೂ
ಸೊ ಅದೆಲ್ಲ ಆ ಥರ ಮೆಥಡಲ್ಲಿ ಮಾಡಿ ಆಫ್ಟರ್ ಬೇಕಾಗಿರುವಂಥದ್ದು ಅದು.
ಹ್ಞೂ
ಆ ಗಣೇಶ ಎಲ್ಲ ಕೈಯಲ್ಲಿ ಮಾಡಿರುವಂಥದ್ದೇ ಅದೆಲ್ಲ, ಪ್ರತಿಯೊಂದು ಗಣೇಶ ಅದೆಲ್ಲ.
ಹ್ಞೂ ಇದಕ್ಕೆ ಏನು ಫೀಸ್ ಎಲ್ಲ ತೊಗೊಂತೀರಾ? ಏನು ತೊಗೊಂತೀ ಫೀಸ್ ಏನು ತೊಗೊಂತೀರಾ ಇದಕ್ಕೆ ಮಾಡಿ ಕಲ್ಸು ಹೇಳ್ಕೊಡೋದಕ್ಕೆ?
ಏನಂದ್ರೆ ಆ, ಇಲ್ಲಿ ಮಾಡುವಾಗಲ ಸರ್ ಅದು ತ್ರೀ ಮಂತ್ಸ್ ಕೋರ್ಸ್ ಇರುತ್ತೆ.
ಇಲ್ಲ ಇಲ್ಲ. ಹಾಂ
ಅದು ಫೀಸಸ್ ಎಲ್ಲ ಬೇಸಿಕ್ ಲೆವೆಲು ಏಜ್ ಗ್ರೂಪ್ ಮೇಲೆ ಹೋಗುತ್ತೆ ಸರ್. ಅದು ಫ್ರಮ್ ಸಿಕ್ಸ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ತ್ರೀ ಮಂತ್ಸ್ ಕೋರ್ಸು, ಆ ಥರ ಇರುತ್ತೆ.
ಹಾಂ ಹಾಂ ಎಷ್ಟು ಎಷ್ಟು ದಿನ ಕ್ಲಾಸಸ್?
ವಾರದಲ್ಲಿ ಎರಡು ದಿನ ಕ್ಲಾಸಸ್ ಇರುತ್ತೆ.
ಹಾಂ
ಆಮೇಲೆ ಇನ್ನೊಂದು ಫೈನಲ್ ಥಿಂಗು, ಈ ಥರ ಕೆಸರಾಗ್ಬಿಡುತ್ತೆ ಮೇಡಮ್ ನಾವು ವೀಲಲ್ಲಿ ಮಾಡುವಾಗ.
ಹಾಂ
ಇದನ್ನ ಡೈರೆಕ್ಟಾಗಿ ಮತ್ತೆ ಇವಾಗ ಇದೆಯಲ್ಲ ಇದು ಅಂದ್ಬಿಟ್ಟೆ ಮತ್ತೆ ಇಲ್ಲಿ ಹಾಕೋಕ್ಕಾಗಲ್ಲ. ಇದು ನಮ್ಮ ಮಾತು ಕೇಳಲ್ಲ.
ಹಾಂ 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 ಸರಿಯಾಗಿ ಕೂರಲ್ಲ.
ಈಗ ನೋಡಿ ಬರಲ್ಲ, ಯಾಕೆ ಅಂದ್ರೆ ಇದು ವೆಟ್, ತುಂಬಾ ವೆಟ್ಟಾಗ್ಬಿಟ್ಟಿದೆ.
ಹಾಂ
ನೈಸ್ ಆಗಿರೋದ್ರಿಂದ ಇಲ್ಲೂ ಕೂರಲ್ಲ, ನನ್ನ ಕೈಗೂ ಸಿಗಲ್ಲ, ಬರ್ತಾ ಇರತ್ತೆ ಹಿಂಗೆ.
ಹಾಂ ಹಾಂ
ಸೊ ನಾವು ತುಂಬಾ ಈ ಮಾಡಿದಾಗ ಇದು ಸ್ವಲ್ಪ ಡ್ರೈ ಆಗ್ಬೇಕು.
ಹಾಂ
ಆಮೇಲೆ ನಾವು ಚೆನ್ನಾಗಿ ನೀಡ್ ಮಾಡಿ ಹೇಗೆ ಚಪಾತಿ ಚೆನ್ನಾಗಿ ಕಲ್ಸಿದಷ್ಟು ಚಪಾತಿ ಹದವಾಗಿ ಬರುತ್ತೋ ಅದೇ ತರನೇ ನೀಡ್ ಮಾಡಿದ್ರೆ ಆಫ್ಟರ್ that ಇದನ್ನ ಯೂಸ್ ಮಾಡ್ಕೋಬಹುದು ನಾವು.
ಯೂಸ್ ಮಾಡೋದು.
ಇದ್ರ ಈ ಲೆವೆಲ್ಗೆ ಹೋದ್ರೂ ಕೂಡ ಮತ್ತೆ ಮೆಲ್ಟ್ ಮಾಡಿ ಇದನ್ನ ಯೂಸ್ ಮಾಡ್ಕೋಬಹುದು. ನೀರಲ್ಲಿ ಮೆಲ್ಟ್ ಮಾಡಿ ಬೇಕ್ ಮಾಡಿದ್ಮೇಲೆ ಆಗಲ್ಲ, ಬೇಯಿಸಿದ್ಮೇಲೆ ಅದಷ್ಟೇ ಫಿನಿಶಿಂಗ್.
ಹಾಂ ಹಾಂ ಆಗೋಯ್ತು, ಗಟ್ಟಿ ಆಗೋದು.
ಅದನ್ನ ಅದು ಮಾಡಕ್ ಬರೋದೇ ಇಲ್ಲ, ಏನ್ ಮಾಡಿದ್ರು ರೀಯೂಸ್ ಮಾಡಕ್ ಆಗಲ್ಲ. ಈ ಸ್ಟೇಜ್ ಅಲ್ಲಿ ಮಾತ್ರ ನಾವು ವೀಲ್ಗೆ ಹಾಕಕ್ ಬರಲ್ಲ.
ಹಾಂ
ಇವನ್ ಕೈಯಲ್ಲಿ ಏನು ಮಾಡೋಕ್ಕೂ ಪಿಂಚ್ ಮೆಥಡ್, ಸ್ಲ್ಯಾಬ್ ಮೆಥಡ್ ಅದು ಕೂಡ ಆಗಲ್ಲ, ಯಾಕಂದ್ರೆ ತುಂಬಾ ಒದ್ದೆ ಆಗ್ಬಿಟ್ಟಿದೆ ಇದು.
ಹಾಂ
ಇದನ್ನ ಡ್ರೈ ಮಾಡಿ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋದ್ಮೇಲೆ ನಮ್ಮ ಮಾತು ಕೇಳೋದು, ಯಾಕಂದ್ರೆ ಶೇಪ್ ಬರಲ್ಲ, ಜಾರತ್ತೆ ಕೈಯಲ್ಲಿ.
ಹಾಂ
Thank you sir.
Okay.